Audio Jungle. Audio Jungle.
Sandur taluk Bommaghatta ಗ್ರಾಮದಲ್ಲಿನ ಭಾರತೀಯ ವಿದ್ಯಾನಿಕೇತನ ಶ್ರೀ ವಿದ್ಯಾಮಂದಿರ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಆರಂಭಿಕ ಹಂತದಲ್ಲಿಯೇ ಭದ್ರ ಬುನಾದಿ ಹಾಕುವ ನಿಟ್ಟಿನಲ್ಲಿ, ಅದರಲ್ಲಿಯೂ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಾತ್ಮಕ ಆರಂಭಿಕ ಶಿಕ್ಷಣ ಸೌಲಭ್ಯವನ್ನು ಕಲ್ಪಿಸಿಕೊಡುವ ಉದ್ದೇಶದಿಂದ ಏಳು ಮಕ್ಕಳಿಂದ ಪ್ರಾರಂಭವಾದ ಈ ಶಾಲೆ ಅನೇಕ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿ ವಿವಿಧ ಭಾಗದಲ್ಲಿ ಉದ್ಯೋಗ ಪಡೆದಿರುವುದು ಸಾಕ್ಷಿಯಾಗಿದೆ. ಬಹಳಷ್ಟು ಬಡ ಕುಟುಂಬ ಹೊಂದಿರುವ ಈ ಗ್ರಾಮದಲ್ಲಿ ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲಿಯೇ ಗುಣಾತ್ಮಕ ಶಿಕ್ಷಣ ನೀಡಬೇಕು ಮತ್ತು ಆರಂಭದಲ್ಲಿಯೇ ಮಕ್ಕಳು ಕಲಿಕೆಯಿಂದ ಹಿಂದುಳಿಯಬಾರದು ಎಂಬ ಉದ್ದೇಶದಿಂದ ಪ್ರಾರಂಭವಾದ ಈ ಶಾಲೆ ಬಹಳಷ್ಟು ಬಡ ಕುಟುಂಬಗಳಿಗೆ ಆಸರೆಯಾಗಿದೆ. ಏಳು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಎತ್ತಿನ ಬಂಡಿಯಿಂದ ಶಾಲೆಗೆ ಬರುವ ಮಕ್ಕಳು ಈ ದಿನ ಏಳ್ನೂರು ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಬಂದು ಶಿಕ್ಷಣ ಪಡಿತಾ ಇರುವುದು ಕಂಡುಬಂತು.
ಯಾವ ರೀತಿ ನೀವು ಮೆಥಡ್ ಉಪಯೋಗಿಸ್ತೀರಿ ಮ್ಯಾಥ್ಸಲ್ಲಿ?
ಮ್ಯಾಥ್ಸಲ್ಲಿ ಓಕೆ, ಫಸ್ಟ್ ಫಾರ್ಮುಲಾಸ್ನ ಬೋರ್ಡ್ ಮೇಲೆ ಬರೆಸ್ತೀನಿ. ಫಸ್ಟ್ ಪರ್ಫೆಕ್ಟ್ ಯಾವ್ದು ಆಗ್ಬೇಕು ಅಂದರೆ ಫಸ್ಟ್ ಫಾರ್ಮುಲಾಸ್ ಆಗ್ಬೇಕು. ಆ ಫಾರ್ಮುಲಾಸ್ ಎಲ್ಲ ಪರ್ಫೆಕ್ಟ್ ಆದಮೇಲೆ ನೆಕ್ಸ್ಟ್ ಏಮ್ಸ್ ಇರ್ತವೆ, ಅದೆಲ್ಲ ಈಸಿಯಾಗಿ ಬರ್ತದೆ. ಫಾರ್ಮುಲಾಸೇ ಒಬ್ಬೊಬ್ರಿಗೆ ಬರ್ತಿರಲ್ಲ. ಫಾರ್ಮುಲಾಸ್ ಬರಲ್ಲ ಅಂದಮೇಲೆ ಮ್ಯಾಥ್ಸ್ ಮಾಡೋದು ಕಷ್ಟ ಆಗ್ತೈತೆ. ಒಂದ್ಸರಿ ಫಾರ್ಮುಲಾಸ್ ಕಲ್ತ್ಬಿಟ್ರು ಅಂದರೆ, ಯಾವುದನ್ನು ಹೆಂಗೆ ಅಪ್ಲೈ ಮಾಡಬೇಕು ಅಂತ ಕಲ್ತ್ಬಿಟ್ರು ಅಂದಮೇಲೆ ಮ್ಯಾಥ್ಸ್ ಈಸಿನೇ, ಮ್ಯಾಥ್ಸ್ ಟಫ್ ಏನಿಲ್ಲ.
ಹ್ಞೂ ಹ್ಞೂ
ನಾವು ಅಂದರೆ L K G to L K ಜಿಯಿಂದ words ಕಲಿಸ್ತಾ ಬರ್ತೀವಿ ಸರ್. ಈಸಿ ಈಸಿ ವರ್ಡ್ಸ್ ಕಲಿಸ್ತಾ ಬರ್ತೀವಿ ಸರ್. ಈಸಿ ವರ್ಡ್ಸಿಂದ ಅವ್ರಿಗೆ ರೀಡ್ ಮಾಡಲಿಕ್ಕೆ ನಾವು ಈಸಿ ಸ್ಟೋರಿಸಿ ಸ್ಟೋರೀಸ್ ತೊಗೊಳ್ತೀವಿ ಸರ್. ಫಸ್ಟು ಸ್ಟೋರೀಸ್ ತೊಗೊಂಡು ಆ ಸ್ಟೋರಿ ಮೂಲಕ ಮಕ್ಕಳು ಫಾಸ್ಟಾಗಿ ರೀಡ್ ಮಾಡೋದನ್ನು ಕಲಿತಾರೆ ಸರ್. ಅದ್ರ ಮೂಲಕ ನೆಕ್ಸ್ಟು ಲೆಸನನ್ನು ಅಷ್ಟೇ ಸರ್.
ಸರಿ.
ಹೇಗೆ ಅವರು ಸ್ಟೋರಿನ ರೀಡ್ ಮಾಡ್ತಾ ಇರ್ತಾರೋ ಲೆಸನನ್ನು ಹಾಗೆ ಸರಳವಾಗಿ ರೀಸ್ ರೀಡ್ ಮಾಡ್ತಾರೆ ಸರ್.
ಸ್ಪೀಕಿಂಗ್ ಇಂಗ್ಲೀಷ್ ಕಲಿಸ್ಕೊಡ್ತೀವಿ, ಮಾತಾಡೋದ್ರಲ್ಲಿ ಪ್ರತಿಯೊಂದು ಕಲಿಸ್ಕೊಡ್ತೀವಿ ಸರ್. ಸ್ಕೂಲಲ್ಲಿ ಡಿಸಿಪ್ಲಿನ್ನು ಎಲ್ಲ ಪ್ರತಿಯೊಂದು ಕಲಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಪ್ರತಿಯೊಂದು ಮಗುನು ಕರ್ಕೊಂಬಂದಾಗೆ ಅವ್ರು ಏನು ಇಲ್ಲದೆ ಇರೋ ಮಕ್ಕಳನ್ನು ಕರ್ಕೊಂಬಂದು ಅವ್ರು ತೋರಿಸ್ತಾರೆ. ಓದಕ್ಕೆ ಬರದೇ ಇರೋ ಮಗುನ ಅವ್ರಿಗೆ ನಾವು ಟೈಮಿಂಗ್ಸ್ ಕೊಡ್ತೀವಿ. ಒನ್ ಮಂತ್ ಟೂ ಮಂತ್ ನಮಗೆ ಟೈಮ್ ಕೊಟ್ಟು ನೋಡ್ರಿ, ನೆಕ್ಸ್ಟ್ ನಿಮ್ಮ ಮಗುನ ನೀವು ಬಂದು ನೋಡ್ರಿ, ಆಮೇಲೆ ನಿಮ್ಮ ಮಗುವಿನ ರಿಸಲ್ಟನ್ನು ನಾವು ಹೇಳ್ತೀವಿ ಅಂತೇಳಿ ಎಷ್ಟೋ ಪೋಷಕರಿಗೆ ನಾವು ರಿಸಲ್ಟನ್ನು ತೋರಿಸಿದ್ದೀವಿ ಸರ್.
ಹ್ಞೂ ಹ್ಞೂ
ಎಷ್ಟೋ ಮಕ್ಕಳು ಚೇಂಜ್ ಆಗಿದ್ದಾರೆ ಕೂಡ. ಇಲ್ಲಿ ಓದಕ್ಕೆ ಬರದೇ ಇರೋ ಮಗು ಇವತ್ತು ಓದ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಮಕ್ಕ ತೃಪ್ತಿ ಇದೆ ಸರ್ ತಂದೆ ತಾಯಿಗೆ.
ಹ್ಞೂ ಹ್ಞೂ
ಎಷ್ಟೋ ಮಕ್ಕಳು ತಂದೆ ತಾಯಿ ಕ್ವಶನ್ ಮಾಡೋಗಿರೋ ತಂದೆ ತಾಯಿ ನೆಕ್ಸ್ಟ್ ಅವರೇ ಬಂದು ನನ್ನ ಮಗು ಓದ್ತಾ ಇದೆ ಮೇಡಮ್, ಭಾಳ ಖುಷಿ ಆಗ್ತಾ ಇದೆ ನಮಗೆ ಅಂತ ಹೇಳೋಗಿರೋದು ಇದೆ ಸರ್.
ಶಾಲೆಯಲ್ಲಿ
ಸರ್ ಇಲ್ಲಿ ಹೆಚ್ಚಿನ ಅಂದರೆ ಓದಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ಸರ್. ಹೆಚ್ಚು ಅಂದರೆ ಓದ್ ಇಂಗ್ಲೀಷಿಗೆ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತೀವಿ, ಓದ್ಲಿಕ್ಕೆ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತೀವಿ. ಯಾಕೆಂದರೆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ರೈತರ ಮಕ್ಕಳು ಸರ್. ಇಲ್ಲಿ ಕನ್ನಡ ಓದೋಕ್ಕೂ ಕಷ್ಟ, ಇಂಗ್ಲೀಷ್ ಓದಲಿಕ್ಕೂ ಕಷ್ಟ ಅಂತ ಓದಕ್ಕೆ ಬರದೇ ಇರೋ ಮಕ್ಕಳು ತಂದೆ ತಾಯಿಗೆ ಆ ಮಗು ಇಂಗ್ಲೀಷ್ ಕಲಿತು ಇಂಗ್ಲೀಷ್ ಓದಲಿ ಅನ್ನೋದು ನಮ್ಮ ಶಾಲೆಯ ಒಂದು ಉದ್ದೇಶ.
ಸರ್. ಭಾಳ ಒಳ್ಳೆಯವರು ಸರ್ ಆಗಿರ್ಬೋದು, ಮೇಡಮರ್ ಆಗಿರ್ಬೋದು, ಆಮೇಲೆ ನಮ್ಮ ಸ್ಟಾಫ್ಸ್ ಎಲ್ಲ ಆಗಿರ್ಬೋದು ಸರ್, ಎಲ್ಲ ಕಡೆಯಿಂದನೂ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ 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 ಎಷ್ಟು ಜನ ಎಲ್ಲ ಟೋಟ್ಲ್ ಇದ್ದೀರಾ ನೀವೆಲ್ಲ ಟೀಚರ್?
ಹಾಂ, ಟ್ವೆಂಟಿ ಮೆಂಬರ್ಸ್ ಇದ್ದೀವಿ ಸರ್.
Twenty members.
ಹೌದು ಸರ್. ಪ್ರತಿ ವಾರ ಮೀಟಿಂಗ್ ಆಗ್ತದ. ನೆಕ್ಸ್ಟು ಮಕ್ಕಳಿಗೆ ನಾವು ಹೇಗೆ ತಗೊಂಡು ಹೋಗಬೇಕು, ಏನು ಈಗ ಮಕ್ಕಳು ಇಂಟೆಲಿಜೆಂಟು ಇರ್ತಾರೆ, class wise A A B C group ಆ ಥರ ಇರುತ್ತಲ್ರ. ಈ ಮಕ್ಕಳು ನಾವು ಹೇಗೆ ಹಿಡಿಬೇಕು, ಈ ಮಗು ಓದ್ತಾ ಇಲ್ಲ, ನಮಗೆ ಈ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ, ನಾವು ಈ ಮಗುನ ಹೇಗೆ ಹಿಡಿಬೇಕು ನೋಡ್ರಿ ಈ ಮಗುನ ಅಂತ ಹೇಳಿ ನಾವು ಸೇರ್ತೀವಿ ಸರ್.
ವಿಜಯ್ ಟೀಚರ್
ಹ್ಞೂ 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 ಮೀಟಿಂಗ್ ಆಗುತ್ತೆ.
ಮೀಟಿಂಗ್ ಆಗುತ್ತೆ ಸರ್ ಪ್ರತಿ ವಾರ. ಹೌದು sir.
This is T cat. C. Once again. F. Fat.
Ones are eight, eight twos are sixteen, eight threes are twenty-four, eight fours are thirty-two, eight fives are forty, eight six are forty-eight, eight sevens are fifty.
ಹ್ಞೂ ಹ್ಞೂ
ನಮಸ್ತೆ ಮೀ ಟೀಚರ್, ನಮ್ಮ ಟೀಚರ್ ಅವರು ಅಂತ ಗುರುತಿಸ್ತಾರಲ್ಲ ಸರ್. ಸಮಾಜದಲ್ಲಿ ನಾವೆಲ್ಲೇ ಹೋದಾಗ ನಮ್ಮ ಕೆಳಗೆ ಓದಿರೋ ಮಕ್ಕಳು ನಮ್ಮನ್ನು ಗುರುತಿಸಿದಾಗ ಅದ್ರಿಗಿಂತ ಖುಷಿ ಇವ್ರು ಕೊಡೋ ಸ್ಯಾಲ್ರಿಯಲ್ಲಿ ಇರಲ್ಲ ಸರ್ ನಮ್ಗೆ. ಹಾಗಾಗಿ ನಾವು ಸ್ಯಾಲ್ರಿಗೆ ಇಂಪಾರ್ಟೆನ್ಸ್ ಕೊಡಲ್ಲ ಸರ್, ಮಕ್ಕಳು ಎಜುಕೇಷನ್ ಇಂಪಾರ್ಟೆನ್ಸ್ ಕೊಡ್ತೀವಿ
ಏನು ಹೇಳ್ತೀರಾ ಇಲ್ಲಿ ಮುಖ್ಯೋಪಾಧ್ಯಾಯರ ಬಗ್ಗೆ?
ಸರ್. ತುಂಬ ಒಳ್ಳೆಯವಂಥ ಶಾಲೆ, ತುಂಬ ಒಳ್ಳೆ ಕಾರ್ಯ ಮುಖ್ಯ ಕಾರ್ಯದರ್ಶಿಗಳು, ಒಂದು ಒಳ್ಳೆಯ ಅಭಿಪ್ರಾಯ. ಆ ಶಾಲೆ ಬಗ್ಗೆನೂ ಇವರು ನಮ್ಮ ಶಾಲೆಯಲ್ಲಿ ಏನು ಮ್ಯಾನೇಜ್ಮೆಂಟ್ ಇದ್ದಾರಲ್ಲ, ಅವರು ಸೇವೆ ಅಂತ ಭಾವಿಸಿರೋರು ಸರ್. ದುಡ್ಡಿಗೋಸ್ಕರ ಓಪನ್ ಮಾಡಿಲ್ಲ, ಸೇವೆ ಅಂತ ಭಾವಿಸಿರೋರು. ಯಾಕೆ ಅಂತ ಹೇಳ್ತೀನಂದ್ರೆ ಸುತ್ತಮುತ್ತ ಹಳ್ಳಿಯಲ್ಲಿ ನೀವೆಲ್ಲೇ ಹೋಗಿ ಕೇಳ್ಕೊಂಬರ್ರಿ, ಈ ಒಂದು ಕಡಿಮೆ ಫೀಸಲ್ಲಿ ಯಾವ ಶಾಲೆನೂ ಇಲ್ಲ ಸರ್. ಅದು ಇಂಗ್ಲೀಷ್ ಮೀಡಿಯಮು ಒನ್ ಟು ಟೆಂತ್ವರೆಗೂ ಇಲ್ಲಿ ಇರುವಂಥ ಫೀಸ್ ಬೇರೆ ಎಲ್ಲೂ ಇಲ್ಲ ಸರ್. ಅಷ್ಟು ಕಡಿಮೆ ಒಂದು ಫೀಸಲ್ಲಿ ಹೆಚ್ಚಿನ ಮಟ್ಟದ ಒಂದು ಶಿಕ್ಷಣವನ್ನು ಕೊಡ್ತಾ ಇರುವಂಥ ಒಂದು ಏಕೈಕ ಶಾಲೆ ಅಂತ ಹೇಳ್ಬೋದು. ಇಲ್ಲಿ ಎಷ್ಟೋ ಮಕ್ಕಳು ಕಲ್ತು ಹೋಗಿದ್ದಾರೆ, ಇಂಜಿನಿಯರಿಂಗ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಫಾರಿನ್ಗೂ ಹೋಗಿರೋ ಉದಾಹರಣೆ ಕೂಡ ಇದೆ ನಮ್ಮ ಶಾಲೆಯಲ್ಲಿ ಓದಿರೋಂಥ ಮಕ್ಕಳು.
ಗ್ರಾಮೀಣ ಭಾಗದಿಂದ ಬಂದಿದ್ದವನು. ಆಮೇಲೆ ಇಲ್ಲಿ ಪರಿಸ್ಥಿತಿ ಹೇಗೆ ಗೊತ್ತಿತ್ತು. ಆಮೇಲೆ ನಾವು ಓದೋ ಕಾಲಕ್ಕೆ ನಾನು ಅನಿಸ್ತಾ ಇತ್ತಿತ್ತು, ನಮ್ಮ ದೇಶದ ಆ್ಯಕ್ಚುಲಿ ಏನಾದರೂ ಬೆಳವಣಿಗೆ ಆಗ್ಬೇಕಂದ್ರೆ ಶಿಕ್ಷಣ ಮೂಲಕ, ಅದು ಗ್ರಾಮೀಣ ಮಟ್ಟದಲ್ಲಿ. ಆದರೆ ನಾನು ಓದೋ ಕಾಲಕ್ಕೆ ನಾನು ಎಷ್ಟು ಅನುಭವಿಸಿದ್ದೇನೆ ಗೊತ್ತು. ನಾವು ಸ್ವಲ್ಪ ಸ್ಥಿತಿವಂತರು, ಮಧ್ಯಮ ವರ್ಗದಲ್ಲಿದ್ದರೂ ಕೂಡ ಶಿಕ್ಷಣಕ್ಕಾಗಿ ಹೋರಾ ಹೊಡೆದಾಡಿದ್ವಿ. ಆ ಶಿಕ್ಷಣ ಗಳಿಸ್ಬೇಕಂತೇಳಿ ಅದಕ್ಕೆಲ್ಲ ಪ್ರಯತ್ನಕ್ಕೆ ಬಹಳ ಶ್ರಮ ಪಟ್ಟಿದ್ವಿ. ನೀವು ತಮ್ಮ ನಮ್ಮ ತಂದೆಯವರು ಕೂಡ ಅಷ್ಟೆ, ಮಧ್ಯಮ ಗಾತ್ರ ವೃತ್ತಿ ಇದರಲ್ಲಿದ್ದರೂ ಕೂಡ ಅವರು ವಾರದ ಮನೆಯಲ್ಲಿದ್ದು ಓದಿದವರು.
ಹಾಂ ಹಾಂ ಹಾಂ
ಆ ಥರ ಆ ಅದಲ್ಲಿ ಇದ್ದಿದ್ದರು, ಹೌದಾ? ಹಾಗೆ ಹೀಗೆ ನಾನು ಓದೋ ಕಾಲಕ್ಕೆ ನಂಗೆ ಅನಿಸ್ತಾ ಇತ್ತು, ನಮ್ಮ ಒಂದು ಹಳ್ಳಿಯಲ್ಲಿ ಒಂದು ಶಿಕ್ಷಣ, ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಬೇಕಂತ. ಬಟ್ ನಾನು ಅಂದ್ಕೊಂಡಿಲ್ಲ ನಾನೇ ಬಂದು ಇಲ್ಲಿ ಸ್ಥಾಪನೆ ಮಾಡ್ತೀನಿ ಅಂತ. ನಾನು ಯಾರೋ ಮುಖಾಂತರ ಸ್ಥಾಪನೆ ಮಾಡಿಸ್ಬೇಕು ಅಂತ ಹೇಳಿದೆ.
ಹ್ಞೂ
ನಾನು ಬೆಂಗಳೂರಿನಲ್ಲಿ ಓದೋ ಕಾಲಕ್ಕೆ ಆ ಭಾವನೆ ಇತ್ತು. ಇಲ್ಲಿ ಬಂದಾದಮೇಲೆ ಮತ್ತು ಒಂದು ಶಿಕ್ಷಣ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಆವಾಗ ನಾನು ಈ ಶಾಲೆ ಪ್ರಾರಂಭ ಮಾಡಿದಾಗ ನಾನು ಬೇರೆ ವ್ಯವಹಾರದಲ್ಲಿ ಮಾಡ್ತಿದ್ದೆ. ಅವಾಗ ಅದು ಲಾಸ್ ಆಗಿತ್ತು. ನಾನು ಸ್ಟಾರ್ಟ್ ಮಾಡೋ ಕಾಲಕ್ಕೆ ನನಗೊಂದು ಏಳು ಲಕ್ಷ ರೂಪಾಯಿ ಸಾಲ ಇತ್ತು.
ಹ್ಞೂ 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 ಹ್ಞೂ
ನಾನು ಶಿಕ್ಷಣ ಈ ಶಾಲೆ ಪ್ರಾರಂಭ ಮಾಡೋಕ್ಕೆ ಮುಂಚೆ ಏಳು ಲಕ್ಷ ರೂಪಾಯಿ ಸಾಲ ಇತ್ತು ನನಗೆ. ಆಮೇಲೆ ಅದೊಂದು ಸಣ್ಣ ಗುಡಿಸಿನಲ್ಲಿ ನಾನು ಶಾಲೆ ಪ್ರಾರಂಭ ಮಾಡಿದೆ.
ಸಣ್ಣ ಗುಡಿಸಲಲ್ಲಿ.
ಸಣ್ಣ ಗುಡಿಸಲು, ಏಳು ವಿದ್ಯಾರ್ಥಿಗಳಿಂದ, ಅದು ಒಂದೊಂದು ಹಳ್ಳಿಯಿಂದ ಒಬ್ಬೊಬ್ಬ ವಿದ್ಯಾರ್ಥಿ ಬಂದು ಅದರಿಂದ ಬಸ್ನಲ್ಲಿ ಬರ್ತಾಯಿದ್ರು, ಗೌರ್ಮೆಂಟ್ ಬಸ್, ಪ್ರೈವೇಟ್ ಬಸ್ನಲ್ಲಿ ಬರ್ತಾಯಿದ್ರು.
ಹ್ಞೂ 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 ಹ್ಞೂ
ಏಳು ವಿದ್ಯಾರ್ಥಿಯಿಂದ ಇಪ್ಪತ್ನಾಲ್ಕು ವರ್ಷಕ್ಕೆ ಇವತ್ತು ನಾವು ಏಳ್ನೂರು ವಿದ್ಯಾರ್ಥಿಗಳಾಗಿದ್ದಾರೆ.
ಏಳ್ನೂರು ವಿದ್ಯಾರ್ಥಿಗಳಾಗಿದ್ದಾರೆ.
ಆಮೇಲೆ ವಿದ್ಯಾರ್ಥಿಗಳು.
ಹಾಂ ಹಾಂ.
ಅವಾಗ ನಾವು ಮಗುವಿನ ಆ ಹಳ್ಳಿಯಿಂದ ಕರ್ಕೊಂಬ ಕಾಲಕ್ಕೆ ಯಾವ ರೀತಿಯಿಂದ ಕರ್ಕೊಂಬರ್ಬೇಕು, ಅವರ ಆರ್ಥಿಕ ಪರಿಸ್ಥಿತಿ ಸರಿಗಿಲ್ಲ, ಅದ ನಾವು ಹೆಚ್ಚಿನ ಶುಲ್ಕವನ್ನು ವಿಧಿಸೋಂಗಿಲ್ಲ, ಅಥವಾ ಬೇರೆ ನಾವು ಬಸ್ ಮಾಡ್ತೀವಿ ಅಂದರೆ ನಾವು ಆ ಬಸ್ಸು ತೊಗೊಳ್ಳೋ ಸ್ಥಿತಿಯಲ್ಲಿಲ್ಲ, ಆಮೇಲೆ ಅದನ್ನು ಭರಿಸುವಂಥ ಸ್ಥಿತಿ ಪೋಷಕರು ಇಲ್ಲ.
ಪೋಷಕರು.
ಹಾಗೆ ನಾವು ಬಂಡಿ ಮಾಡಿದ್ವಿ. ಏಕೆಂದರೆ ನಾನು ಬಂಡಿ ಹೋಗ್ಲಿಕ್ಕೆ ಪ್ರಯತ್ನ, ಯಾಕೆಂದರೆ ಆರ್ಥಿಕವಾಗಿ ಇಲ್ಲಿ ಹಿಂದುಳಿದ್ರಿಂದ ಮತ್ತು ಅದು ಸಾಗಾಣಿಕೆ ವೆಚ್ಚ ಕೊಡದೇ ಆದ ಸಾಮರ್ಥ್ಯ ಅವ್ರಿಗೆ ಇರಲಿಲ್ಲ. ಅದಕ್ಕೋಸ್ಕರ ಬಂಡಿ ಆದರೆ ಅವ್ರಿಗೆ ಅಟ್ಲೀಸ್ಟ್ ಇಪ್ಪತ್ತು ರೂಪಾಯಿ ಒಬ್ಬ ವಿದ್ಯಾರ್ಥಿಗೆ, ಇಪ್ಪತ್ತು ರೂಪಾಯಿ ಒಂದು ತಿಂಗಳಿಗೆ ಆದರೂ ಕೂಡ ಒಂದು ಮೂವತ್ತು ಜನ ಸೇರ್ತಾನೆ, ಅವನಿಗೊಂದು ದುಡಿಮೆ ಆಗುತ್ತೆ, ಇವರಿಗೂ ಪೋಷಕರಿಗೂ ಅಷ್ಟು ಕಡಿಮೆ ವೆಚ್ಚದಲ್ಲಿ ಸಾಗಾಣಿಕೆ ಆಗುತ್ತೆ ಅಂತ ಆ ಒಂದು ದೃಷ್ಟಿಯಿಂದ ನಾ ಬಂಡಿ ಕಡೆ ಗಮನ ಹರಿಸಿದೆ.
ಹ್ಞೂ ಹ್ಞೂ ಹ್ಞೂ
ಈ ವೆಹಿಕಲ್ಸ್ ಅವಾಗೇನು ಇಲ್ಲಿ ಯಾವ ಟಾಟಾ ಎ ಸಿ, ಮೂರು ಗಾಲಿ ಆಟೋಗಳು ಯಾವೂ ಇರಲಿಲ್ಲ.
ಹ್ಞೂ ಹ್ಞೂ
ಅದನ್ನು ಹೈಯರ್ ಮಾಡಬೇಕು ತೊಗೋಬೇಕು ಅಂತ ಅವಕ್ಕೂ ಅವು ಒಂದು ಕೂಡ ಇರಲಿಲ್ಲ.
ಹ್ಞೂ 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 ಹ್ಞೂ
ಆದ್ದರಿಂದ ಆಮೇಲೆ ಬಸ್ ಫೆಸಿಲಿಟೀಸ್ ಯಾವುದೂ ಇರಲಿಲ್ಲ.
ಹ್ಞೂ
ಇಷ್ಟು ಇದಕ್ಕೆ ಯಾವುದೂ ಫೆಸಿಲಿಟೀಸ್ ಇರಲಿಲ್ಲ. ಆದ್ದರಿಂದ ನಾನು ಬೇರೆ ದಾರಿ ಇರಲಿಲ್ಲ, ಬಂಡಿನೇ ಹೋಗಬೇಕಾಯಿತು. ಮತ್ತು ಆ ಬಂಡಿ ಹೋಗ್ಬೇಕಂದ್ರೆ ನನಗೂ ಅಷ್ಟೇ, ಅದು ಬಂಡಿ ಹೇಗೆ ನಡೆಯುತ್ತೆ ಏನು ಎಲ್ಲರೂ ಅನ್ಕ ಅಂತಿದ್ರು, ಅದು ಬಂಡಿಯಿಂದ ಯಾರನ್ನು ಕರ್ಕೊಂಬರ್ತಾರ ಮಕ್ಕಳನ್ನ ಹೌದಾ ಏನಂತ.
ಹಾಂ ಹಾಂ ಹಾಂ
ಅದನ್ನು ನಾವು ಪ್ರಯತ್ನ ಪಟ್ವಿ. ಅದು ಒಂದು ಹಂತದಲ್ಲಿ ಸಕ್ಸಸ್ ಆಯಿತು.
ಶಬಾಷ್.
ಅದ ನಂತರ ನಾವೇನು ಮಾಡಿದ್ವಿ, ಮೂರುಗಾಲಿ ಆಟೋ ಇಲ್ಲಿ ಓಡಾಡೋಕ್ಕೆ ಪ್ರಾರಂಭ ಮಾಡಿದ್ವು. ಮತ್ತು ಅವ್ರ ಬಾಡಿಗೆ ತೊಗೊಂಡು ಅದು ಮಾಡೋಕ್ಕೆ ಹೋದ್ವಿ. ಆಮೇಲೆ ನಿಧಾನಕ್ಕೆ ಮೂರ್ನಾಲ್ಕು ಆಟೋಗಳು ಮಾಡಿ ಓಡಿಸ್ತಾ ಇದ್ವಿ. ಒಂದೊಂದು ರೂಟಿಗೆ ಒಂದೊಂದು ಆಟೋ ಓಡಿಸ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಯೂ ಸಮಸ್ಯೆ ಇತ್ತು. ಆ ಆಟೋಗಳಿಗೆ ಕೊಡೋಷ್ಟು ಅವರು ಕೊಡ್ತಿರ್ಲಿಲ್ಲ, ನಾವು ತಿಂಗಳ ಪೇಮೆಂಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಅವನು ಬಂದಿದ್ದ ಇದು ಮೂ ನಾಲ್ಕು ಸಾವಿರ ತಿಂಗಳಿಗೆ ಕೊಡ್ಬೇಕಾಯ್ತು ಅವನು.
ಹ್ಞೂ
ಒಂದು ತಿಂಗಳು ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಅವನಿಗೆ.
ಹ್ಞೂ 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 ಹ್ಞೂ
ಹಾಂ, ಅದೇಂದ್ರೆ ಅವನು ನೀವು ನಾಲ್ಕೂವರೆ ಸಾವಿರ ಕೊಟ್ಟರೆ ಬರ್ತೀನಿ, ಇಲ್ಲದೆ ಬರಲ್ಲ, ಮುಂದಿನ ತಿಂಗಳು ಹೆದರ್ಸ್ತಿದ್ದ ಅವನು.
ಹ್ಞೂ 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 ಹ್ಞೂ
ಈ ಐದುನೂರು ರೂಪಾಯಿ ಹೇಗೆ ಅಡ್ಜಸ್ಟ್ ಮಾಡೋದು ಬೇರೆ ಕಡೆಯಿಂದ, ಅದು ಕೂಡ ಯೋಚನೆ ಮಾಡ್ತಾಯಿದ್ವಿ. ಆ ಹಂತದಲ್ಲಿ ನಾವು ಇದರಿಂದ ಆಟೋದಿಂದ ಸ ಇನ್ನು ಸ್ವಲ್ಪ ದೊಡ್ಡ ವೆಹಿಕಲ್ಗೆ ಹೋಗಿ ಪ್ರಯತ್ನ ಪಟ್ವಿ.
ಸರ್, ಬಂಡಿ ತಾವು ಬಂಡಿಯಿಂದ ಎಂತ ಹೇಳಿದರೆ, ಬಂಡಿ ಇದ್ದಾಗ ನಾವು ಸ್ಟಾರ್ಟ್ ಮಾಡಿರ್ತಕ್ಕಂಥ, ಹಾಗಾದರೆ ಆ ಟೈಮಲ್ಲಿ ತಾವು ಪ್ರಾರಂಭ ಮಾಡಿರ್ತಕ್ಕಂಥ ವಿಲೇಜ್ ಬೊಮ್ಮಘಟ್ಟದಲ್ಲಿ ಭಾಳಷ್ಟು ಬಡ ಕುಟುಂಬದಲ್ಲಿರ್ತಕ್ಕಂಥ ಸಿಚುವೇಶನು. ಫೀಸ್ ಎಷ್ಟು ಮಾಡಿದ್ರಿ ಸರ್ ಆ ಟೈಮಲ್ಲಿ ತಾವು?
ನಾವು ಶಾಲೆ ಪ್ರಾರಂಭವಾದಾಗ ಎಲ್ ಕೆ ಜಿಗೆ ವರ್ಷಕ್ಕೆ ನೂರು ರೂಪಾಯಿ, ಆಮೇಲೆ L K G U K G ಇನ್ನೂರು ರೂಪಾಯಿ, ಒಂದನೇ ಕ್ಲಾಸಿಗೆ ಮುನ್ನೂರು ವರ್ಷಕ್ಕೆ, ತಿಂಗಳ ಹತ್ತು ರೂಪಾಯಿ ಕೊಡಬೇಕಂತ, ತಿಂಗಳ ಹತ್ತು ರೂಪಾಯಿ ಕೊಡಬೇಕು, ವರ್ಷಕ್ಕೆ ನೂರು ರೂಪಾಯಿ ಕೊಡಬೇಕು.
ಒಂದು ಹ್ಞೂ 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 ಹ್ಞೂ
ಆದರೆ ಅದನ್ನು ಕೊಡುವಂಥ ಪರಿಸ್ಥಿತಿ ಪೇರೆಂಟ್ಸ್ ಇರಲಿಲ್ಲ, ಅಥವಾ ಅದು ಒಂಥರ ಅವರ ಇದು ಕೂಡ ಇರ್ಬೋದೇನೋ, ಸ್ವಲ್ಪ ಜವಾಬ್ದಾರಿ ಕೊಡಬೇಕಂತ ಒಂದು ಮನಸ್ಸು ಕೂಡ ಇರಲಿಲ್ಲೇನೋ. ಅದು ಹತ್ತು ರೂಪಾಯಿ ಮಿಸ್ ಆದರೂ ಹೋಗಲಿ ಬಿಡಪ್ಪ, ಹೌದಾ, ಆನ ಸರ್ ಹೇಗೆ ಒಂದು ಸುಧಾರಿಸ್ಕೊಂತಾರೆ ಆ ಹಂತದಲ್ಲಿ ಕೂಡ ಅವ್ರ ಮನೋಭಾವನೆ ಇತ್ತು. ಅದು ಕೊಡದೇ ಇದ್ದ ಕೂಡ ಇತ್ತು.
ತಾವು ಸಹಕಾರ ಕೊಡ್ತಾ ಇದ್ರಿ.
ಅಲ್ಲ, ದುಡ್ಡು ಮಾಡಬೇಕಂದ್ರೆ ನಾನು ಶಾಲೆ ಇಲ್ಲಿ ಪ್ರಾರಂಭ ಮಾಡ್ತಿದ್ದಿಲ್ಲ, ನಾನು ಬೆಂಗಳೂರಲ್ಲಿದ್ದೆ, ಅಲ್ಲೇ ಪ್ರಾರಂಭ ಮಾಡ್ಬೋದಾಯಿತು. ಅದಕ್ಕೆಲ್ಲ ವಿಪುಲವಾದ ಅವಕಾಶ ಇತ್ತು. ಅದು ತಾಲೂಕು ಕೂತ್ಕೊಂಡ್ರು ಕೂಡ ಅದೊಂದು ಒಳ್ಳೆಯ ಅವಕಾಶ ಇತ್ತು ನನಗೆ. ಇಲ್ಲಿ ಏನಂದರೆ ನನ್ನ ಗ್ರಾಮ, ಅಲ್ಲಿ ನನ್ನ ಗ್ರಾಮೀಣ ಮಟ್ಟದ ಮಕ್ಕಳು ಒಂದು ಒಳ್ಳೆಯ ಒಂದು ಶಿಕ್ಷಣ ಪಡಿಬೇಕು ಆ ಒಂದು ಉದ್ದೇಶ ಇತ್ತು ನನಗೆ.
ಆ ಒಂದು ಉದ್ದೇಶದಿಂದ ಇಲ್ಲಿ ಪ್ರಾರಂಭ ಮಾಡಿದ್ದೆ. ಹೌದು, ನಾನು ಆ್ಯಕ್ಚುಲಿ ಅಲ್ಲಿ ಬೋರ್ಡ್ ಕೂಡ ಬರೆದಿಲ್ಲ ನಾನು ನನಗೆ ಶಾಲೆದು, ಹೌದಾ. ಎರಡನೇದೇನೆಂದರೆ ಆ ದೃಷ್ಟಿಯಿಂದ ಆ್ಯಕ್ಚುಲಿ ನಾನು ಇಲ್ಲಿ ಪಡಿತೀನಿ, ಆ ಹಣ ಇಲ್ಲಿ ಪಡಿತೀನಿ ಎಂದು ಅನ್ಕೊಂಬಲ್ಲ. ಅದಾ ಇದು ಏನಿದ್ರೂ ಅಭಿವೃದ್ಧಿಗೆ ಹೋಗ್ಬೇಕು, ಹೌದಾ. ಇನ್ನು ಮುಂದೆ ಈ ಶಾಲೆ ಡೆವಲಪ್ ಆಗಬೇಕು, ಇದಕ್ಕೆ ಬಂದಿದ್ದ ವಿದ್ಯಾರ್ಥಿಗಳಿಂದ ಬಂದಿದ್ದ ಹಣ ಎಲ್ಲವೂ ಅದು ಅಭಿವೃದ್ಧಿಗೆ ಹೋಗುತ್ತೆ ಇದು. ಆಮೇಲೆ ನಾವು ಕೂಡ ಅಷ್ಟು ಸರಳ ಜೀವನ ನಡೆಸ್ತಾ ಇದ್ವಿ ಅಂತ ಹೆಚ್ಚಿನ ಇದಿಲ್ಲ. ನನ್ನ ಮೊದಲು ವಿದ್ಯಾರ್ಥಿ ಜೀವನದಲ್ಲಿ ಭಾಳ ಆಸೆ ಇತ್ತು, ನಾನು ಹಾಗಾಗಬೇಕು ಹೀಗಾಗಬೇಕು ಅಂತ. ಬಟ್ ಒಂದಂತೂ ನಿಜ, ನಾನು ಎಂದೂ ಸರ್ಕಾರಿ ಉದ್ಯೋಗ ಅಪೇಕ್ಷೆ ಪಟ್ಟಿಲ್ಲ. ಮೊದಲು ನಾನು ಮೊದಲಿಂದ ಅಷ್ಟೇ, ನಾನು ಆ ಸರ್ಕಾರ ನಮ್ಮ ತಂದೆ ಇದು ಮಾಡ್ತಿದ್ರು, ನೀನು ಯಾವುದಾದ್ರು ಒಂದು ಉದ್ಯೋಗಕ್ಕೆ ಹೋಗು ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಆ ಮನಸ್ಸಿರಲಿಲ್ಲ. ನಾನೊಂದು ಹತ್ತು ಜನಕ್ಕೆ ಕೆಲಸ ಕೊಡಬೇಕು ಅಂತ ಮನಸ್ಸಿತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಸ್ವಂತ ಮಾಡಬೇಕು, ಯಾಕೆಂದರೆ ಅದು ಕೂಡ ದೇಶದ ಒಂದು ಏನು ಸೇವೆ ಮಾಡಿದಂಗಲ್ಲ.
ಸೇವೆ.
ನನ್ನ ಸರ್ಕಾರ ನನ್ನ ಸ್ಥಾನ ಇನ್ನೊಬ್ಬರು ಅಲ್ಲಿ ಇದು ಮಾಡ್ತಾನೆ, ಅವನಿಗೆ ಬೇರೆ ಪರಿಸ್ಥಿತಿ ಆ ಪ ಭಾಳ ಕಷ್ಟದಲ್ಲಿದ್ದವನಿಗೆ ಆ ಸಹಾಯ ಆಗುತ್ತೆ. ನಾನು ಅವನಿಗೆ ರಿಸರ್ವೇಷನ್ ಮಾಡಿದಂಗಲ್ಲ ಬೇರೆಯವರಿಗೆ, ಹೌದಾ.
ಹ್ಞೂ ಹ್ಞೂ
ಆಮೇಲೆ ಎರಡನೇದಂದರೆ ನಾನು ಒಂದು ಇಪ್ಪತ್ತು ಜನಕ್ಕೆ ನಾನು ಕೆಲಸ ಕೊಟ್ಟಂಗೆ ಆಗುತ್ತೆ. ಆ ಒಂದು ಮೊದಲಿಂದ ನನಗೆ ಐತೆ ಆ ಛಲ ಐತೆ ನನಗೆ.
ಹ್ಞೂ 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 ಹ್ಞೂ
ನಾನು ಎಂದೂ ಬೇರೆ ಈವನ್ ಬ್ಯಾಂಕ್ ಬರೀ ಅಂತಂದರು, ಬ್ಯಾಂಕಿಗೆ ಎಕ್ಸಾಮ್ ಬರೀರಿ, ನೀವು ಬ್ಯಾಂಕಿಗೆ ಹೋಗ್ರಿ. ನಾನು ಎಂದೂ ಅದಕ್ಕೂ ಹೋಗಲಿಲ್ಲ. ನಾನು ಬೈ ಫೋರ್ಸ್ ಒಂದು ಸಲ ಹೋಗಿದ್ದೆ, ಅವ ನಮ್ಮ ತಂದೆಯವರ ಫೋರ್ಸಿಂದ ಹೋಗಿದ್ದೆ. ಆದರೆ ನನ್ನ ಮನಸ್ಸಿರಲಿಲ್ಲ ಹೋಗಿ ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡಬೇಕು, then government job ಬೇಕು ಎಂದೂ ನಾನು ಅಪೇಕ್ಷೆ ಪಟ್ಟಿಲ್ಲ.
ಹ್ಞೂ ಹ್ಞೂ
ಇವತ್ತು ಕೂಡ ಅಷ್ಟೇ, ನಾನು ಒಂದು ಎರಡು ಎಕರೆ ಇದೆ ಅದಾ, ಅಲ್ಲಿ ಕೂಡ ಕೃಷಿ ಅಲ್ಲಿ ಪ್ಲ್ಯಾಂಟೇಷನ್ ಎಲ್ಲ ಮಾಡಿದ್ದೀನಿ. ನಾನು ನನ್ನ ಮಗ ಹೋಗಿ ಕೆಲಸ ಮಾಡಿ ಬರ್ತಿದ್ವಿ ಅಲ್ಲೆಲ್ಲ ಹೋಗಿ. ಮತ್ತು ಆ ಥರ ಯಾಕೆಂದರೆ ಪ್ರತಿಯೊಬ್ಬನೂ ಕಷ್ಟಪಟ್ಟು ಆ ಕ್ಷೇತ್ರದಲ್ಲಿ ಅವನು ಮುಂದೆ ಬರಬೇಕು. ಅದು ಅವಾಗ ಅದು ಒಂದು ಜೀವನದ ಒಂದು ಅನುಭವ ಆಗಲಿ, ಅವನ ಗುರಿಯಾಗಲಿ ಮುಟ್ಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ಇಲ್ಲಿಂದ ಹೊರಗೆ ಹೋಗಿದವರು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ, ಅದು ನೆನೆಸ್ತಾರೆ ಆ ಪೇರೆಂಟ್ಸ್ ಆಗಲಿ ವಿದ್ಯಾರ್ಥಿಗಳಾಗಲಿ. ಈ ಇಂಥ ಕಡಿಮೆ ವೆಚ್ಚದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಈ ಗ್ರಾಮೀಣ ಇದರಲ್ಲಿ ಸಿಕ್ಕಿದೆ, ಅವರಿಗೂ ಆ ಸಂತೃಪ್ತಿ ಇದೆ, ನಮಗೆ ಅದು ಧನ್ಯತಾ ಭಾವ ಅನಿಸುತ್ತೆ ಆ ಸಂತೃಪ್ತಿ ನೋಡಿ. ಅಂತ ಹೌದಪ್ಪ, ಇದೊಂದು ಶಾಲೆ ಮಾಡಿದ್ದು ಸಾರ್ಥಕ ಆಯ್ತು. ನಮ್ಮ ಶ್ರೀಮತಿಯವರು ಅಷ್ಟೇ, ಅವರು ಸಿಟಿಯಲ್ಲಿ ಓದಿದವರು, ಇಲ್ಲಿ ಗ್ರಾಮೀಣದಲ್ಲಿ ಇಲ್ಲಿ ಭಾಗದಲ್ಲಿ ಬಂದು ಇಲ್ಲಿ ಬಹಳ ಹೊತ್ತು ಈ ಜನಕ್ಕೆ ಈ ಪೇರೆಂಟ್ಸ್ಗೆ ಎಲ್ಲ ಹೊಂದ್ಕೊಂಡು ಡೌನ್ ಟು ಅರ್ತ್, ಯಾವ ಹಂತಕ್ಕೂ ಅವ್ರು ಕೆಳಗಿಳಿದು ಮಗುನಾಗಲಿ ಪೇರೆಂಟ್ಸ್ನಾಗಲಿ ಅವ್ರನ್ನ ಮಾತಾಡ್ಸ್ತಾರೆ, ಪ್ರೀತಿಯಿಂದ ಮಾತಾಡ್ಸ್ತಾರೆ, ಇದು ಮಾಡ್ತಾರೆ. ಅದೊಂದು ನನಗೊಂದು ಒಂದು ಒಳ್ಳೆ ಸಪೋರ್ಟಿವ್ ಇದು ಸಿಕ್ಕಂಗಾಗಿದೆ.
ಖುಷಿ ಕೊಡುತ್ತೆ ಸರ್, ಭಾಳಷ್ಟು ಬಡ ಮಕ್ಕಳ ಜೊತೆ ತಾವು ಇರೋದು ಇಲ್ಲೆಲ್ಲ.
ಇಲ್ಲ, ಅದು ಆ್ಯಕ್ಚುಲಿ ನಮ್ದು ಎಷ್ಟೋ ಕಷ್ಟಗಳಿವೆ. ಒಂದು ಶಾಲೆ ನಡೆಸ್ಬೇಕಂದ್ರೆ ಸುಲಭ ಅಲ್ಲ, ಹೌದಾ? ಎಸ್ಪೆಷಲಿ ಮತ್ತು ಇಷ್ಟು ಹಳ್ಳಿ ಹಳ್ಳಿಗಳಿಂದ ಕರ್ಕೊಂಬಂದು ಮಕ್ಕಳನ್ನ ಜೋಪಾನ ಮಾಡೋದು, ಪೇರೆಂಟ್ಸ್ನನ್ನು ಅವ್ರನ್ನ ಅವರಿಗೆ ಸ್ಯಾಟಿಸ್ಫೈ ಮಾಡೋದು, ಅದು ಭಾಳ ಕಷ್ಟ. ಮಕ್ಕಳು ಇವು ಇವು ನಮ್ಮ ಸ್ಟಾಫ್ನಷ್ಟೇ ಅವ್ರಿಗೆ ನಾವು ಕನ್ವೆ ಮಾಡೋದು, ಅವ್ರಿಗೆ ಟ್ರೈನಿಂಗ್ ಮಾಡೋದು, ಹೌದಾ? ಈ ಮಕ್ಕಳು ಈ ಫೆಸಿಲಿಟೀಸ್ ನಮ್ಮ ಈ ಸ ಚಿಕ್ಕ ಫೆಸಿಲಿಟೀಸ್ನಲ್ಲಿ ಅವ್ರಿಗೆಲ್ಲ ನಾವು ಒಂದು ಗುಣಮಟ್ಟ ಶಿಕ್ಷಣ ಕೊಡಬೇಕಂದ್ರೂ ಇದು ಚಾಲೆಂಜಿಂಗ್ ಇದೆ, ಭಾಳ ಕಷ್ಟ ಇದೆ. ಬಟ್ ಆದರೆ ಈ ಚಾಲೆಂಜಿಂಗನ್ನು ಬೈ ಏನಂದ್ರೆ ಶಾಲೆ ಪ್ರಾರಂಭ ಅಂದರೆ ಈ ಚಾಲೆಂಜ್ ಸ್ಟಾರ್ಟ್ ಮಾಡಿದ್ವಿ ನಾವು. ಯಾವ ಸುಖಗ್ರಸ್ತದಿಂದ ಶಾಲೆ ಪ್ರಾರಂಭ ಆಗಿಲ್ಲ. ನಾನು ಹೇಳಿದಂಗೆ ನಾನು ಸಾಲದಲ್ಲಿದ್ದಾಗೆ ಈ ಶಾಲೆ ಪ್ರಾರಂಭ ಆಯಿತು.
ಹಾಂ ಹಾಂ ಹಾಂ
ಅದು ಹಾಗೆ ಕಾಲಕ್ಕೆ ಪ್ರತಿಯೊಂದು ಚಾಲೆಂಜಸ್. ನನಗೇನಂದರೆ ನಾನು ಬಸ್ ತೊಗೊಂಡಾಗ ಬಸ್ ತೊಗೊಳ್ಳೋ ಮನಸ್ಸು ನನಗೆ ಹೆದರಿಕೆ ಆಗ್ತಿತ್ತು. ಏಕೆಂದರೆ ಅಷ್ಟು ಸಾಲ ಕಟ್ಟಕ್ಕೆ ನಂಗೆ ಯೋಗ್ಯತೆ ಇದೆಯಾ? ಅದು ಇ ಎಮ್ ಐ ರೀಫಂಡ್ ಮಾಡಬೇಕಾಯಿತು. ಹಾಗಾಗಿ ಹೇಗೋ ಕಷ್ಟಪಟ್ಟು ಮಾಡ್ತಿದ್ವಿ. ಒಂದೊಂದು ಸಾರಿ ಏನಾದರೂ ಅದು ಕಟ್ಲಿಕ್ಕೆ ಆಗ್ತಿಲ್ಲ, ಟೂ ಮಂತ್ಸ್ ನಿಂತ್ಕೊಂಡು ಬಿಡ್ತಿತ್ತು. ನಿಂತ್ಕೊಂಡಾದಾಗ ಏನು ಮಾಡ್ತಿದ್ವಿ ನಾವು, ಅವರು ಫೋನ್ ಮಾಡ್ತಾಯಿದ್ರು, ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಮಾಡಿದರು, ಏನಂದ್ರೆ ನಿಮ್ಮ ಗಾಡಿ ಬಂದು ಸೀಜ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ನಾವು ಕ್ಲಾಸ್ ರೂಮ್ನಲ್ಲಿ ಇರ್ತಿದ್ವಿ, ಹೌದಾ? ಮಾರ್ನಿಂಗ್ ಎಲ್ಲ ಮಕ್ಕಳನ್ನ ಕರ್ಕೊಂಬಂದಿರ್ತೀವಿ. ಅಲ್ಲಿ ಮಧ್ಯಾಹ್ನ ಅಷ್ಟೊತ್ತಿಗೆ ಫೋನ್ ಬರ್ತಿದ್ದೆ, ನಿಮ್ಮ ಬ ನಿಮ್ಮ ಬಸ್ ಸೀಸ್ ಮಾಡ್ತೀವಿ ಅಂತಾರೆ.
ಅಬ್ಬಬ್ಬ.
ಅವಾಗ ನಮಗೆ ಎಷ್ಟು ಮಾನಸಿಕವಾಗಿ ಕ್ಲಾಸ್ ತೊಗೋಬೇಕು ಅಥವಾ ಅದು ಇವೆಲ್ಲ ಹೊಸದು ನಮಗೆ. ಯಾಕೆ ನಾವು ಇನ್ನೊಬ್ರಿಗೆ ಹೇಳ್ಕೊಂಬಂಗಿಲ್ಲ. ಇವೆ ನಮ್ಮ ಪೇರೆಂಟ್ಸ್ ಇವ್ರಿಗಷ್ಟೇ, ನೀವ್ಯಾಕೆ ಅಷ್ಟು ರಿಸ್ಕ್ ತೊಗೊಳ್ರಿ ಅಂತ ಹೇಳ್ತಾರೆ. ಚಿಕ್ಕ ಚಿಕ್ಕ ಎಷ್ಟೋ ಸಮಸ್ಯೆಗಳನ್ನ ನಾವು ಎದುರಿಸಿದ್ವಿ, ಹೌದಾ? ಅದು ಈ ಇವಾಗ ಸ್ವಲ್ಪ ಉಸಿರಾಡ್ಬೋದೇನೋ ಅಂತ ಆ ಪರಿಸ್ಥಿತಿ ಬಂದಿದೆ. ಇವಾಗ ಬಸ್ಸು ಫುಲ್ ಟ್ಯಾಂಕ್ ಹಾಕಿ ಓಡಿಸ್ತೀವಿ, ಅದು ಈ ಫೆಸಿಲಿಟೀಸ್ ಪರವಾಗಿಲ್ಲ ಮಾಡಿಸ್ಬೋದು, ಈ ಬಿಲ್ಡಿಂಗ್ ಕಟ್ಸ್ಕೊಂಡಿವಿ, ಇವಾಗ ಸ್ವಲ್ಪ ಉಸಿರಾಡ್ಬೋದೇನೋ, ಈಗ ಆರಾಮಾಗಿ ನಾವು ಇದು ಮಾಡ್ಬೋದು ಅಂತ ಆ ಒಂದು ಪರಿಸ್ಥಿತಿ ಬಂದಿದೆ. Once again. F five.
ಜನನಾಯಕ ಅಪ್ಪು T V subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.